Thiruchitrambalam. Om Shiva Thiruchitrambalam.
Thiruchitrambalam. Arul Param Jyothi Taniperum Karunai. Thiruchitrambalam. ಗುರುವೇ ಶರಣಂ. ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
thiruchitrambalam ಗುರುದೇವ. ಗುರುದೇವ, ಈ ಕೋಪ ಅಂತೇಳಿ ಯಾಕೆ ಬರ್ತದೆ ಗುರುದೇವ? ಆ ಕೋಪವನ್ನು ಹೇಗೆ ಕಂಟ್ರೋಲ್ ಮಾಡೋದಂತೆ, ಅದನ್ನು ಶಾಂತ ಮಾಡೋದು ಹೇಗೆ ಅಂತ ಹೇಳಿ.
<laughs> ಕೋಪ ಎಂಬುದು ಯಾಕೆ ಬರ್ತದೆ ಅಲ್ವಾ? ಸತ್ಯವಾದ ವಿಚಾರ. <laughs> ಇದ್ದದನ್ನು ಇದ್ದ ಹಾಗೆ ಹೇಳಿದರೆ ಕೆಂಡದಂತೆ ಕೋಪ ಬರುವುದು ಅಲ್ವಾ? ಕೋಪ ಯಾಕೆ ಬರ್ತದೆ ಅಲ್ವಾ? ಒಂದು ವಿಚಾರ. ಒಬ್ಬ ಕಳ್ಳ ಇರ್ತಾನೆ ಅಲ್ವಾ? ಉದಾಹರಣೆ, ಏನೋ ಒಂದು ಕಾರ್ಯಕ್ರಮ ನಡೀತಾ ಇರ್ತದೆ ಒಂದು ಸ್ಥಳದಲ್ಲಿ, ಒಂದು ಮನೆಯಲ್ಲಿ, ಅಲ್ಲೊಂದು ದೇವಸ್ಥಾನದಲ್ಲಿ ಅಲ್ವಾ? ಉದಾಹರಣೆಗೆ ಒಬ್ಬ ಕಳ್ಳ ಇರ್ತಾನೆ. ಆ ಕಳ್ಳನನ್ನು ಅಷ್ಟು ಜನರ ಮುಂದೆ ಇವನು ಕಳ್ಳ ಅಂತ ಹೇಳುವಾಗ ಅವನಿಗೆ ಕೋಪ ಬರದಿರ್ತದೆ ಇಲ್ವೋ? ಬರ್ತದ ಅಲ್ವ? ಆ ಕಳ್ಳ ಒಂದು ಪರಿವರ್ತನೆಗೆ ಬೇಕಾಗಿ ಬಂದಿರ್ಬೋದು, ಯಾವಾಗೋ ಒಂದು ದಿನ ಕಳ್ಳತನ ಮಾಡಿರ್ಬೋದು, ಎಷ್ಟೋ ವರ್ಷದ ಹಿಂದೆ ಇರ್ಬೋದು, ಅಲ್ಲಿ ಎಷ್ಟೋ ತಿಂಗಳ ಹಿಂದೆ ಇರ್ಬೋದು. ಅದನ್ನು ಯಾರೋ ಒಬ್ಬರು ನೋಡಿರ್ತಾರೆ, ಅದನ್ನು ಯಾರೋ ಒಬ್ಬರು ತಿಳಿದಿರ್ತಾರೆ. ಅವರು ಈ ಫಂಕ್ಷನ್ನಲ್ಲಿ ಈ ಕಳ್ಳನನ್ನು ನೋಡುವಾಗ, ಈ ಕಳ್ಳನನ್ನು ಯಾಕೆ ಬಿಟ್ಟಿದ್ದೀರಿ ಒಳಗೆ ಅಂತ ಹೇಳುವಾಗ ಅಲ್ವ, ಕೋಪ ಬರ್ತದಾ ಇಲ್ವೋ? ಕೋಪ ಬರ್ತದೆ ಅಲ್ವ? ಒಂದು ವಿಷಯ, ಈ ಕೋಪ ಹೇಗೆ ಬರ್ತದೆ, ಇದನ್ನು ಕಂಟ್ರೋಲ್ ಮಾಡೋದು ಹೇಗೆ ಅಲ್ವಾ? ಕೋಪ ಎಂಬುದು ಮನುಷ್ಯನ ಜೀವನದಲ್ಲಿ ಸಹಜವಾಗಿ ಇರುವಂಥ ಗುಣ. ಇದು ಭಗವಂತ ಕೊಟ್ಟದ್ದು. ಎಲ್ಲಿ ಕೋಪ ಮಾಡಬೇಕು ಅಲ್ಲಿ ಕೋಪ ಮಾಡಲೇಬೇಕು ಅಲ್ವಾ? ಕೋಪ ಬರದೇ ಇರಬೇಕು ಅಂತ ಆದರೆ ಏನು ಮಾಡಬೇಕು ಅಂತ ಹೇಳಿದರೆ, ಅದು ತಪ್ಪಾದರೂ ಕೂಡ ಅದನ್ನು ಸಹಿಸಿಕೊಂಡು ಹೋಗಬೇಕು, ಬಾಯಿ ಬಿಟ್ಟು ಹೇಳಬಾರ್ದು. ಅರ್ಥ ಆಯ್ತು? ಬಾಯಿ ಬಿಟ್ಟು ಹೇಳಬಾರ್ದು. ಈಗ ಏನೋ ಒಂದು ತಪ್ಪು ನಡೀತಾ ಉಂಟು, ಅಯ್ಯೋ ನೀನು ತಪ್ಪು ಮಾಡಿದ್ಯಪ್ಪ ಅಂತೇಳಿ ಹೇಳಲಿಕ್ಕೆ ಹೋಗಬಾರ್ದು. ಒಬ್ಬರಿಗೆ ಏನೋ ಒಂದು ರೀತಿಯ ಒಂದು ಬುದ್ಧಿ ಮಾತನ್ನು ಹೇಳಲಿಕ್ಕೆ ಹೋಗಬಾರ್ದು. ಅರ್ಥ ಆಯ್ತು? ಏನು ಹೇಳಲಿಕ್ಕೆ ಹೋಗಬಾರ್ದು, ಮೌನವಾಗಿರಬೇಕು. ತನ್ನ ಒಳಗೆ ಜೀರ್ಣ ಮಾಡುವ ಶಕ್ತಿ ಇರಬೇಕು ಇನ್ನೊಬ್ಬರ ಮಾತನ್ನು, ಅಲ್ವಾ? ಯಾವ ರೀತಿ ಮಾತಾಡಿದರೂ ಕೂಡ ಈಗಿನ ಕಾಲದಲ್ಲಿ ತಪ್ಪೇ ಆಗೋದು. ತಪ್ಪು ಕಂಡುಹಿಡಿಯುವವರು ಎಲ್ಲಿವರೆಗೆ ಇರ್ತಾರೋ ಅಲ್ಲಿವರೆಗೆ ನಾವು ಮೌನವಾಗಿರುವುದು ಒಳ್ಳೆಯದು. ನೀವು ಹೇಗೋ ಮಾತಾಡಿದರೂ ತಪ್ಪನ್ನೇ ಕಂಡುಹಿಡಿಯುವುದು. ಮೊಸರಿನಲ್ಲಿ ಕಲ್ಲು ಹುಡುಕಿದಂತೆ. ಮೊಸರಿನಲ್ಲಿ ಕಲ್ಲೇ ಇಲ್ಲ, ಆದರೂ ಒಂದು ಕಲ್ಲು ಹುಡುಕುತ್ತಾರೆ ಅದರಲ್ಲಿ, ಅಲ್ವಾ? ಇಂಥ ಪ್ರಪಂಚದಲ್ಲಿ ಕೋಪ ಬರದಿರ್ತದ? ಇಂಥ ಪ್ರಪಂಚದಲ್ಲಿ ಕೋಪ ಬರದಿರ್ತದ ಅಂತ ಹೇಳುದು. ತನ್ನ ಇಚ್ಛೆಯಂತೆ ಯಾವುದು ಆಗುವುದಿಲ್ವೋ ಆಗ ಕೋಪ ಬರ್ತದೆ ಅಂತ ಹೇಳುದು, ಅಲ್ವಾ? ಕೋಪ ಎಂಬುದೊಂದು ಗುಣ. ಕೋಪ ಅಂದರೆ ಏನು? ಕ್ರೋಧ, ಬೇರೇನಲ್ಲ, ಕ್ರೋಧ ಅಲ್ವಾ? ಕ್ರೋಧದಿಂದ ಉಂಟಾಗುವುದಲ್ಲ. ಆಗ ಮೊದಲು ಉಂಟಾಗುವುದು ದೇಹದಲ್ಲಿ ಕಾಮ ಅಲ್ವಾ? ಈ ಕಾಮ ಎಂಬ ವಿಚಾರ ಯಾರಲ್ಲಿ, ಯಾರ ಒಳಗೆ ತನ್ನ ಹಿಡಿತದಲ್ಲಿ ಇರ್ತದೋ ಅವರಿಗೆ ಸ್ವಲ್ಪ ಎಲ್ಲ ವಿಚಾರವನ್ನು ದಾಟಬಹುದು, ಈ ಕೋಪದಿಂದ ಹೊರಗೆ ಬರಬಹುದು. ಗೊತ್ತಾಯ್ತಲ್ವ? ಎಲ್ಲದಕ್ಕೂ ಮೂಲ ಫೌಂಡೇಶನ್ ಯಾವುದು? ಕಾಮ, ಬೇರೇನಲ್ಲ. ಈ ಕಾಮ ನಮ್ಮ ಹಿಡಿತದಲ್ಲಿ ಬಂದರೆ ಒಂದು ಹಂತಕ್ಕೆ ಈ ಕೋಪವನ್ನು ಎಲ್ಲ ಜಯಿಸಬಹುದು. ಈ ಕಾಮ ನಮ್ಮ ದೇಹದಲ್ಲಿ ಇರುವಲ್ಲಿವರೆಗೆ ಈ ಕೋಪವನ್ನೆಲ್ಲ ಗೆಲ್ಲಲಿಕ್ಕೆ ಆಗುವುದಿಲ್ಲ. ಕೋಪ ಪಡುವ ಸಮಯದಲ್ಲಿ ಕೋಪ ಪಡಲೇಬೇಕು, ಅರ್ಥ ಆಯ್ತಲ್ಲ? ತಾಳ್ಮೆಯಿಂದ ಸ್ವೀಕಾರ ಮಾಡಲಿಕ್ಕೆ ಆಗುವುದಿಲ್ಲ. ಏನೋ ಒಂದು ಮಾತು ಬಂದು ಬಿಡುತ್ತದೆ. ಇನ್ನು ಅಂಥ ಸಮಯದಲ್ಲಿ ನಾವು ನಮ್ಮ ಕಿವಿಗೆ ಬೀಳುವ ಶಬ್ದವನ್ನು ನಾವು ನಮ್ಮ ಒಳಗೆ ಹಾಕಿಕೊಳ್ಬಾರ್ದು. ಕೂಡಲೇ ಆ ಸ್ಥಳದಿಂದ ಸ್ವಲ್ಪ ದೂರ ಹೋಗಬೇಕು, ಅಲ್ಲೇ ನಿಲ್ಲಬಾರ್ದು.
ಅವರು ಕೋಪ ಮಾಡಿ ಇದು ಮಾಡಿದರೂ ನಾವು ಕೇಳದಾಗಿರಬೇಕು ಅಂತ.
ಖಂಡಿತವಾಗಿಯೂ ಅರ್ಥ ಆಯ್ತಲ್ವ? ಕೋಪ ಮಾಡಿದರೂ ಕೂಡ ಕೇಳಿ ಕೇಳದಾಗೆ ಹೋಗಬೇಕು, ಬೇರೆ ದಾರಿ ಇಲ್ಲ. ಎಲ್ಲವನ್ನು ಸಹಿಸಬೇಕು ಅಂತ ಹೇಳೋದು. ಎಲ್ಲವನ್ನು ಸಹಿಸಿ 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 ಕೊನೆಗೆ ಯಾವ ಶಬ್ದವೂ ನಮಗೆ ಕೇಳುವುದಿಲ್ಲ ಅಂತ ಹೇಳೋದು. ಅರ್ಥ ಆಯ್ತಲ್ಲ? ಕೊನೆಗೆ ಯಾವ ಶಬ್ದವೂ ನಮಗೆ ಕೇಳುವುದಿಲ್ಲ. ಎಲ್ಲ ಕೇಳುವಾಗ ಸುಂದರವಾಗಿ ಕೇಳ್ತದೆ. ಸಹಿಸಲಿಕ್ಕೆ ಕಲಿಬೇಕು ನಾವು ಸ್ವಲ್ಪ. ಅರ್ಥ ಆಯ್ತಲ್ಲ? ಕೋಪ ಮಾಡಿದವರಿಗೆ ಪಶ್ಚಾತ್ತಾಪ ಆಗಬೇಕು, ಅಯ್ಯೋ ಯಾಕೆ ನಾವು ಅವ್ರಿಗೆ ಆ ರೀತಿ.
ಕೋಪ ಬರಿಸುವ ಹಾಗೆ ಮಾಡಿದೆವು, ಯಾಕೆ ಬೇಕಾಗಿ ಅವರಿಗೆ ಕೋಪ ಬರಿಸುವ ಹಾಗೆ ಮಾತಾಡಿದೆವು ಎಂಬ ವಿಚಾರ ಅವರೊಳಗೆ ಉಂಟಾಗಬೇಕು. ಆಗ ಅವರು ಬರ್ತಾರೆ, ಯಾವುದೋ ಒಂದು ರೀತಿಯಲ್ಲಿ ಬರ್ತಾರೆ ನಮ್ಮ ಹತ್ರ, ಬಂದು ಕೇಳ್ತಾರೆ, ತಪ್ಪಾಯಿತು, ಯಾವುದೋ ಹಳೆಯ ವಿಚಾರ ಮನಸ್ಸಲ್ಲಿ ಇಟ್ಟುಕೊಳ್ಬೇಡಿ, ಕ್ಷಮಿಸಿಬಿಡಿ, ಅಲ್ಲಿ ಏನೋ ಒಂದು ರೀತಿಯಲ್ಲಿ ಮಾತಾಡಲಿಕ್ಕೆ ಬರ್ತಾರೆ. ಕ್ಷಮೆ ಕೇಳದಿದ್ದರೂ ಕೂಡ ಒಂದು ಫ್ರೆಂಡ್ಶಿಪ್ ಮಾಡಲಿಕ್ಕೆ ಬರ್ತಾರೆ ಅಂತ ಹೇಳುವಾಗ ನೀವು ಆ ಫ್ರೆಂಡ್ಶಿಪ್ಪನ್ನು ಸ್ವೀಕರಿಸಿ. ಅವರು ನಮಗೆ ಹಾಗೆ ಮಾಡಿದ್ರಂತ ನಾವು ಅವರಿಗೆ ಹಾಗೆ ಮಾಡಿದರೆ ಅದು ಇನ್ನಷ್ಟು ಇನ್ನಷ್ಟು ಬೆಳೀತದೆ ಅಲ್ವಾ? ಆ ಫ್ರೆಂಡ್ಶಿಪ್ಪನ್ನು ನೀವು ಸ್ವೀಕರಿಸಿ ಕೂಡಲೇ. ಹೌದಾ, ಸರಿ ಆಯಿತು, ಏನೋ ಒಂದು ಅವಕಾಶ ಭಗವಂತ ಕೊಟ್ಟಿದ್ದಾನೆ ತಿದ್ದಿ ನಡೀಲಿಕ್ಕೆ, ಒಂದಾಗಿರಲಿಕ್ಕೆ ಅಲ್ವಾ? ಆಗ ಅದನ್ನು ನಾವು ಸ್ವೀಕಾರ ಮಾಡಬೇಕು. ಉದಾಹರಣೆ ಹೇಳಿದೆ ಫ್ರೆಂಡ್ಶಿಪ್ ಅಂತೇಳಿ, ಇದು ಸಂಬಂಧಗಳು ಅಂತ ಹೇಳೋದು, ಅರ್ಥ ಆಯ್ತಾ? ಆ ಸಂಬಂಧವನ್ನು ಕೂಡಲೇ ನಾವು ಸರಿ ಮಾಡಲಿಕ್ಕೆ ಕಲಿಬೇಕು. ಅದು ದ್ವೇಷ ಬೆಳೀತಾ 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 ಎಷ್ಟು ದೂರ ಹೋಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೂರ ಹೋಗ್ತದೆ ದ್ವೇಷ. ಅದು ಏನು ಬೇಕಾದ್ರೂ ಆಗ್ಬೋದು ಕೊನೆಗೆ, ಅದು ಒಳ್ಳೆಯದಲ್ಲ ಅಂತ ಹೇಳೋದು. ಆ ದ್ವೇಷ ಎಂಬ ವಿಚಾರ, ಆ ಕೋಪ ಎಂಬ ವಿಚಾರ ಒಳ್ಳೆಯದಲ್ಲ. ಕೆಲವರಿಗೆ ಕೋಪ ಸಡನ್ನಾಗಿ ಬರ್ತದೆ ಕೋಪ, ಆದರೆ ಅವರ ಅಂತರಾತ್ಮದಲ್ಲಿ ಕೋಪ ಇರುವುದಿಲ್ಲ. ಆ ಸಡನ್ನಾಗಿ ಬರುವ ಕೋಪ, ಅರ್ಥ ಆಯ್ತಲ್ಲ, ಆ ಕ್ಷಣದಲ್ಲಿ ಏನೋ ಬಂದು ಹೋಗ್ತದೆ ಕೋಪ, ಏನೋ ಒಂದು ಮಾತು ಬಂದು ಹೋಗ್ತದೆ. ಆ ಮಾತು ಬಂದು ಹೋದ ಮೇಲೆ ಆ ಎದುರಿದ್ದವರಿಗೆ ಅದನ್ನು ಮರೀಲಿಕ್ಕಾಗೋದಿಲ್ಲ ಅಲ್ವ? ಈಗ ಸಡನ್ನಾಗಿ ಒಬ್ಬ ಕೋಪದಲ್ಲಿ ಮಾತಾಡ್ತಾನೆ ಅಂತ ಹೇಳುವಾಗ ಅವನ ಎದುರು ಯಾರೋ ಒಬ್ಬರು ಇರ್ತಾರೆ ಅಂತ ಇಟ್ಟುಕೊಳ್ಳುವ, ಯಾರೊಬ್ಬರು ಕೇಳುವವರು ಇರ್ತಾರೆ, ಅವರಿಗೆ ಅದು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಅವರಿಗೆ ಅರ್ಥ ಆಗೋದಿಲ್ಲ ಸಡನ್ನಾಗಿ ಬಂದ ಕೋಪವ ಅಲ್ಲ, ಯಾಕೆ ಬೇಕಾಗಿ ಕೋಪ ಬಂತು ಎಂಬುದು ಅರ್ಥ ಆಗೋದಿಲ್ಲ ಅವರಿಗೆ. ಅವರು ಅದನ್ನೇ ಗ್ರಹಿಸಿಕೊಂಡು ಗ್ರಹಿಸಿಕೊಂಡು ತನ್ನ ಒಳಗೆ ಇಟ್ಟುಕೊಂಡು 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 ಬೆಳೆಸ್ತಾರೆ ಅದನ್ನು. ಆಗ ಏನಾಗ್ತದೆ ಅಂತೇಳಿದರೆ ತನ್ನಿಂದ ತಾನಾಗಿ ದೇಹದೊಳಗೆ ಈ ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮಾತ್ಸರ್ಯಗಳು ತನ್ನಿಂದ ತಾನಾಗಿ ಹೆಚ್ಚಾಗ್ತಾ ಹೋಗ್ತದೆ. ಅರ್ಥ ಆಯ್ತಲ್ಲ? ಅರ್ಥ ಮಾಡಿಕೊಳ್ಬೇಕು ಅಂತೇಳಿ ಜೀವನವನ್ನು ಅರ್ಥ ಮಾಡಿಕೊಳ್ಬೇಕು. ಜೀವನವನ್ನು ಅರ್ಥ ಮಾಡಿಕೊಳ್ಳುವುದು ಎಲ್ಲದಕ್ಕೂ ಉತ್ತರ ಸಿಗ್ತದೆ. ಎಲ್ಲಿ ಮಾತಾಡಬೇಕು, ಎಲ್ಲಿ ಮಾತಾಡಬಾರ್ದು, ಎಲ್ಲಿ ತಾಳ್ಮೆಯಲ್ಲಿರಬೇಕು ಅಲ್ವಾ, ಎಲ್ಲಿ ಸತ್ಯದಿಂದ ಇರಬೇಕು, ಎಲ್ಲ ವಿಚಾರ ಅಲ್ವಾ, ಸತ್ಯ ಅಲ್ವಾ ಇದು? ಇದನ್ನು ಅರ್ಥ ಮಾಡಿಕೊಂಡ್ರೆ ಎಲ್ಲರಿಗೂ ಅರ್ಥ ಆಗ್ತದೆ. ಅಂತೂ ಇಂತೂ ಕೋಪ ಬರದ ಮನುಷ್ಯರಿಲ್ಲ, ಎಲ್ಲರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಕೋಪ ಬಂದೇ ಬರ್ತದೆ ಅಲ್ವಾ. ಬಾಯಲ್ಲಿ ಬರದಿದ್ದು ಮನಸ್ಸಿನಲ್ಲಿ ಆದ್ರೂ ಒಂದು ಕೋಪ ಬರ್ತದೆ. ಕೆಲವರು ಅದನ್ನು ಹೇಳುವುದಿಲ್ಲ ಬಾಯಿ ಬಿಟ್ಟು ಅಷ್ಟೇ. ಆ ಕೋಪವನ್ನು ಗೆಲ್ಲುವುದು ಅಂತೇಳಿದರೆ ಅದು ಭಾಳ ದೊಡ್ಡ ಸಾಧನೆ ಅಂತ ಹೇಳುದು, ದೊಡ್ಡ ಸಾಧನೆ ಅದು. ಈ ಸಾಧನೆಯನ್ನು ಮಾಡಲಿಕ್ಕೆ ಭಾಳ ಕಷ್ಟ ಉಂಟು ಅಂತ ಹೇಳುದು, ಅಷ್ಟು ಸುಲಭ ಇಲ್ಲ ಅಂತ ಹೇಳುದು. ಬಂದೇ ಬರ್ತದೆ ಕೋಪ, ಅರ್ಥ ಆಯ್ತಲ್ಲ. ಅದು ಸಾಧ್ಯ ಇಲ್ಲ. ಅದೇ ಹೇಳುದಲ್ವ, ಕಾಮವನ್ನು ಕಂಟ್ರೋಲ್ ಮಾಡಿದರೆ, ಕಾಮವನ್ನೊಂದು ಹಂತಕ್ಕೆ ತನ್ನ ಹಿಡಿತದಲ್ಲಿ ಇಟ್ಟರೆ ಕೋಪವನ್ನು ಒಂದು ಹಂತಕ್ಕೆ ಹಿಡಿತದಲ್ಲಿ ಇಟ್ಟುಕೊಳ್ಬೋದು ಅಂತ ಹೇಳೋದು. ಹಾಗೆ ಇದಕ್ಕೆಲ್ಲ ಮೂಲ ಕಾಮ ಅಲ್ವಾ ಅಂತ ಹೇಳೋದು, ಬೇರೆ ಏನಲ್ಲ. ಅರ್ಥ ಆಯ್ತಲ್ವ? ಅದರಲ್ಲಿ ಸ್ವಲ್ಪ ಕಂಟ್ರೋಲಿಗೆ ಬಂದರೆ ಎಲ್ಲವೂ ಸರಿಯಾಗ್ತದೆ ಅಂತ ಹೇಳೋದು. ಶುಭವಾಗಲಿ, ಒಳ್ಳೆಯದಾಗಲಿ. ನಮಃ ಶಿವಾಯ.
thiruchitrambalam ಗುರುದೇವ.
thiruchitrambalam.